ನಮಸ್ಕಾರ ರೀ. ಇವತ್ತು ಶಂಕರಪಾಳೆ ಮಾಡೋದನ್ನು ತೋರಿಸ್ತೀನಿ. ಈ ವಿಧಾನದಲ್ಲಿ ಶಂಕರಪಾಳೆ ಮಾಡಿರಿ, ಪರ್ಫೆಕ್ಟಾಗಿ ಬರ್ತಾವೆ ನೋಡಿರಿ, ಸೂಪರಾಗಿ ಬರ್ತಾವೆ. ಇಲ್ಲಿ ಒಂದು ಬಾಲು ಮೈದಾ ಹಿಟ್ಟು ತೊಗೊಂಡೇನಿ, ಮುಕ್ಕಾಲು ಬಾಲ್ ಸಕ್ಕರೆ ತೊಗೊಂಡೇನಿ, ಒಂದು ಕಪ್ ಹಾಲು ತೊಗೊಂಡೇನಿ, ಚಿಕ್ಕ ಕಪ್ ಅದು. ಇವಾಗ ಒಂದು ದೊಡ್ಡ ಬೌಲ್ನ್ಯಾಗ ಹಿಟ್ಟು ಹಾಕ್ಕೊಳೋಣ. ಇದೇ ಬಾಲ್ ಅಳತಿಗೆ ತೊಗೊಂಡದ್ದು ಅಂತ ತೋರ್ಸಕತ್ತೀನಿ. ಸಕ್ಕರೆಗೆ ಮತ್ತು ಹಿಟ್ಟಿಗೆ ಒಂದೇ ಬಾಲ್ ತೊಗೋಬೇಕು ಅಳತಿಗೆ. ಒಂದು ಫುಲ್ ಹಿಟ್ಟಿಗೆ ಮುಕ್ಕಾಲು ಬಾಲ್ ಸಕ್ಕರೆ ತೊಗೊಂಡೇನಿ. ಟೇಬಲ್ ಸ್ಪೂನ್ಲೆ ಎರಡು ಸ್ಪೂನ್ ತುಪ್ಪ ಹಾಕೊಂಡು ಬಳಗಿಗೆ ಕಾಸನದನ್ನ ಕಾಸಿ ಈ ಹಿಟ್ಟಿಗೆ ಹಾಕ್ಕೊಳ್ಳೋಣ ಸುಡೋದು. ದೀಪಾವಳಿಯ ಹಬ್ಬ ಬಂತು, ಏನಾದರೂ ಮಾಡಿಡ್ಬೇಕಲ್ಲ ಮನೆಯೊಳಗೆ, ಮಕ್ಕಳು ಕೇಳ್ತಾರೆ. ಹಬ್ಬಕ್ಕೋಸ್ಕರ ಈ ರೆಸಿಪಿಗಳನ್ನು ಮಾಡಕತ್ತೀನಿ ನೋಡಿರಿ. ಶಂಕರಪಾಳೆ ಯಾರಿಗೆ ಇಷ್ಟ ಇಲ್ಲ ನೋಡಿರಿ. ಈ ಕಾಸಿದಂಥ ತುಪ್ಪನ ಮೈದಾ ಹಿಟ್ಟಿನಾಗ ಹಾಕ್ಕೊಂಡೆ, ಚಿಟಿಗೆ ಉಪ್ಪು ಹಾಕೋಣ, ಮಸ್ತ ರುಚಿ ಬರ್ತಾವೆ. ಭಾಳಲ್ಲ, ಚಿಟಿಗೆ ಎರಡು ಬಟ್ ನಡುವೆ ಎಷ್ಟು ಬರ್ತೈತೆ ಅಷ್ಟು. ಇದನ್ನು ಮಿಕ್ಸ್ ಮಾಡ್ಕೊಳೋಣ ಚಲೋ ಹೊತ್ನಂಗೆ. ತುಪ್ಪ ಎಲ್ಲ ಹಿಟ್ಟಿಗೂ ಹತ್ತಬೇಕು, ಆ ಥರ ಪೂರ್ತಿ ಮಿಕ್ಸ್ ಮಾಡ್ಕೊಳೋಣ, ಕೈಲೇ ಮಿಕ್ಸ್ ಮಾಡ್ಕೊಳೋಣ. ಈಗ ಸುಡ್ತಿತ್ತಲ್ಲ, ಅದಕ್ಕೆ ಸ್ಪೂನ್ ತೊಗೊಂಡಿದ್ದೆ. ಈ ಥರ ಎಲ್ಲ ಹಿಟ್ಟಿಗೂ ತುಪ್ಪ ಹತ್ತಂಗೆ ಈ ಥರ ಕಲಿಸ್ಬೇಕು ನೋಡಿರಿ. ಈ ವಿಧಾನದಾಗ ಮಾಡಿರಿ, ಎಲ್ಲೂ ಫೇಲ್ ಆಗಂಗಿಲ್ಲ, ಪರ್ಫೆಕ್ಟಾಗಿ ಶಂಕರಪಾಳೆ ಬರ್ತಾವೆ. ಇವಾಗ ಸಕ್ಕರೆ ತೊಗೊಂಡಿದ್ನಲ್ಲ, ಅದೇ ಬಾಳಗಿಗೆ ಹಾಕಿ ಸಣ್ಣ ಉರಿ ಇಟ್ಟು ಒಂದು ಕಪ್ ಹಾಲು ತೊಗೊಂಡಿದ್ನೆಲ್ಲ ಹಾಕೋಣ. ಸಕ್ಕರೆ ಕರ್ಗ ಮಟ ತಿರ್ಗಸನು. ಇನ್ನು ಸಕ್ಕರೆ ಕುದಿಸೋದು ಬೇಡ, ಹಣ ಬರ್ಸೋದು ಬೇಡ, ಎಂಥದ್ದು ಬೇಡ. ಸ್ವಲ್ಪ ಸಕ್ಕರೆ ಹಾಲಿನೊಳಗೆ ಕರಗಬೇಕು. ಕರಗಿದ ತಕ್ಷಣ ಆಫ್ ಮಾಡೋಣ ಗ್ಯಾಸ್. ನೋಡಿರಿ, ಸಕ್ಕರೆ ಕರಗಿದ ತಕ್ಷಣ ಸ್ವಲ್ಪ ಆರಬೇಕದು. ಆರಿದ ತಕ್ಷಣ ಸ್ವಲ್ಪ ಹಾಕ್ಕೊಂಡು ಈ ಹಿಟ್ಟು ಎಷ್ಟು ಹಿಡಿತೈತೆ ಅಷ್ಟು ಹಾಕ್ಕೊಂಡು ಹಾಕ್ಕೊಂಡು ಕಲಸೋಣ. ಪೂರ್ತಿ ಹಿಡಿತದು ಹಿಟ್ಟು. ನಾನು ನಿಮಗೆ ನಾದಿ ತೋರಿಸ್ತೀನಿ. ಚಪಾತಿ ಹಿಟ್ಟಿನ ಹದಕ್ಕೆ ನಾದಬೇಕು ನೋಡಿರಿ. ಈ ಥರ ಕಲಸಿ ಒಂದು ಹತ್ತು ನಿಮಿಷ ತೆಗೆದಿಡೋಣ. ಹತ್ತು ನಿಮಿಷ ಬಿಟ್ಟು ಎಣ್ಣೆ ಕಾಯಕ್ಕಿಟ್ಟೇನೀಗ ಇದನ್ನು ಲಟ್ಸೋಣ. ಒಂದು ನಾಲ್ಕು ಚಪಾತಿ ಆಗಷ್ಟು ಒಂದೇ ಉಳ್ಳಿ ತೊಗೊಳೋಣ. ಈ ಇಡೀ ಹಿಟ್ಟಿನಾಗ ಎರಡು ಉಳ್ಳಿ ಆಗ್ತಾವು, ದೊಡ್ಡ ದೊಡ್ಡವು. ಎರಡು ಉಳ್ಳಿ ಮಾಡೋಣ ನೋಡಿರಿ. ಎರಡು ಉಳ್ಳಿ ಮಾಡಿ ಇದನ್ನು ಲಟ್ಸೋಣ. ತೆಳ್ಳಗಲ್ಲ, ಅತಿ ದಪ್ಪ ಅಲ್ಲ. ಈಗ ತೋರಿಸ್ತೇನೆ ಲಟ್ಟಿಸ್ದಾಗ.
ರೌಂಡಾಗಿ ಲಟ್ಟಿಸಿ ಇದನ್ನು ನಿಮಗೆ ಯಾವ ಶೇಪ್ ಬೇಕು ಆ ಶೇಪ್ನ್ಯಾಗ ಕಟ್ ಮಾಡ್ಕೋಬೇಕು. ಇಷ್ಟು ದಪ್ಪ ಇದ್ರೆ ಸಾಕು ನೋಡ್ರಿ. ಇದನ್ನ ಈಗ ಕಟ್ ಮಾಡೋದು. ಯಾರೆಲ್ಲ ವಿಡಿಯೋ ನೋಡತ್ತೀರಿ, ಇಷ್ಟ ಆದ್ರೆ ವಿಡಿಯೋ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಸಬ್ಸ್ಕ್ರೈಬ್ ಅಂತ ಕೆಂಪು ಅಕ್ಷರದಾಗ ವರ್ಡ್ ಇರ್ತೈತಿ, ಫ್ರೆಶ್ ಮಾಡಿರಿ. ಬೆಲ್ ಐಕಾನ್ ಬರ್ತೈತಿ, ಫ್ರೆಶ್ ಮಾಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲಿಗೆ ಬೇಕು ನೋಡಿರಿ. ಕಟ್ ಮಾಡಿಂದ ಇವನ್ನ ಒಂದು ಪ್ಲೇಟ್ನಾಗ ತಕ್ಕೊಂಡು ಆಲ್ರೆಡಿ ಎಣ್ಣೆ ಕಾದೈತಿ, ಈಗ ಬಿಡೋಣ ಎಣ್ಣೆಯೊಳಗೆ. ಎಷ್ಟು ಚೆನ್ನಾಗಿ ಬರ್ತಾವೆ ನೋಡ್ರಿ. ಇವಾಗ ಎಣ್ಣೆಯೊಳಗೆ ಬಿಡೋಣ ಬರ್ರಿ. ಮೀಡಿಯಮ್ ಉರಿ ಇಟ್ಕೊಂಡು ಈ ಥರ ಬಿಟ್ಟು ಎರಡೂ ಸೈಡು ತಿರುಗಿಸಿ ಹಾಕ್ತಾ ಹಾಕ್ತಾ ಚೆಂದಾಗಿ ಬೇಯಿಸ್ಕೋಬೇಕು. ಕಲರ್ ಚೇಂಜ್ ಆಗಬೇಕು, ಕ್ರಿಸ್ಪಿಯಾಗಿ ಬರ್ತಾವೆ. ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ಆನಂತರ ಇಷ್ಟೂ ತಿರುಗಿಸಿ ಹಾಕ್ತಾ ಬರಬೇಕು. ನೋಡ್ರಿ, ಈ ಥರ ಕಲರ್ ಚೇಂಜ್ ಆಗಬೇಕು, ಫುಲ್ ಚೆನ್ನಾಗಿ ಫ್ರೈ ಆಗಬೇಕು.
ನಾವು ಹಿಟ್ಟಿಗೆ ತುಪ್ಪ ಕಾಶಿ ಹಾಕಿದ್ವಲ್ಲ, ತುಪ್ಪ ಇಲ್ಲ ಅಂದ್ರೆ ಎಣ್ಣೆನೂ ಹಾಕ್ಬೋದು. ತುಪ್ಪ ಹಾಕಿದ್ರೆ ರುಚಿ ಜಾಸ್ತಿ ಬರ್ತೈತಿ ನೋಡ್ರಿ. ಈ ಥರ ಎರಡೂ ಸೈಡು ಚೆಂದಾಗಿ ತಾಳ್ಮೆಯಿಂದ ಬೇಯಿಸಿ ತಕ್ಕೊಂಬಿಡ್ಬೇಕು. ರೆಡಿ ಆದವು ನೋಡ್ರಿ ಶಂಕರಪಾಳಿ. ಈಗ ಇವನ್ನ ತೆಗೆದ್ಬಿಡೋಣ. ಪರ್ಫೆಕ್ಟಾಗಿ ಬಂದವ್ರಿ. ಪೂರ್ತಿ ತಣ್ಣಗಾಗ್ಬೇಕು ಇವು. ಮಾಡಿದ ತಕ್ಷಣ ತಿಂದು ಇವು ಕ್ರಿಸ್ಪಿ ಇಲ್ಲ ಅಂತ ಅನ್ನಬಾರ್ದು, ಆರ್ಬೇಕು ಇವು. ಪೂರ್ತಿ ಆರಿದ ನಂತರ ಕ್ರಿಸ್ಪಿಯಾಗಿ ಬರ್ತಾವು, ಟೇಸ್ಟಿಯಾಗಿ ಬರ್ತಾವು. ಇದೇ ಥರ ಎಲ್ಲನೂ ಕರ್ಕೊಂಡು ನಿಮಗೆ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನೋಡ್ರಿ. ಈಗ ನೀವು ಟ್ರೈ ಮಾಡಿರಿ. ಮಾಡಿಟ್ರೆ ಮಕ್ಕಳು ಏನಾದರೂ ಕೇಳಿದಾಗ ಕೊಡಕ್ಕೆ ಬರ್ತೈತಿ. ಸ್ಕೂಲ್ ಬಿಟ್ಟು ಬಂದ ತಕ್ಷಣ ಏನಾರ ಕೊಡು ಅಂತಾರೆ. ಮಾಡಿಂದ ಹೆಂಗೆ ಬಂದವು ಅಂತ ಕಮೆಂಟ್ನಾಗ ತಿಳಿಸ್ರಿ. ನೋಡ್ರಿ, ಈಗ ಒಂದು ಪ್ಲೇಟಿಗೆ ಸರ್ವ್ ಮಾಡೇನಿ. ತಾಟಿಗೆ ಎಷ್ಟು ಚಂದ ಕಲರ್ ಆಗ್ಯಾವ ನೋಡ್ರಿ. ಗಳಗಳ ಅಂತವು ಸೌಂಡು, ಸೂಪರಾಗಿ ಬಂದವು, ಪರ್ಫೆಕ್ಟಾಗಿ ಬಂದವು ಅಂತ ಹೇಳ್ತೇನೆ. ನೀವು ಮಾಡಿರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.